Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಹಾಗಲಕಾಯಿ tawa fry ಅಂತ ತೋರಿಸ್ತಾ ಇದ್ದೀನಿ. ಯೂಶುವಲ್ ಆಗಿ ಹಾಗಲಕಾಯಿ ಯಾರೂ ತಿನ್ನೋದೇ ಇಲ್ಲ, ಆದರೆ ದೇಹಕ್ಕೆ ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತು. ಆದರೆ ಅದನ್ನು ತಿನ್ನೋಕ್ಕೇನೋ ಒಂಥರ ಹೆಸಿಟೇಟ್ ಮಾಡ್ತಾರೆ. ಅದಕ್ಕೆ ನೀವು ಈ ಥರ ವೆರೈಟಿಯಾಗಿ ಮಾಡೋದ್ರಿಂದ ಅದು ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ. ಅದಕ್ಕೆ ನೋಡಿ, ನಾನು ಹಾಗಲಕಾಯಿನ ತೆಳ್ಳಗೆ ಈ ಚಿಪ್ಸ್ ಥರ ತೆಳ್ಳಗೆ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಬೀಜ ಆ ಥರನೂ ಕೂಡ ನಾನು ಏನೂ ತೆಗ್ದಿಲ್ಲ, ಅದರಲ್ಲಿ ಕೂಡ ತುಂಬ ಪ್ರೋಟೀನ್ಸ್ ಇರುತ್ತೆ ಅಂತ ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಸಣ್ಣಗೆ ಹೆಚ್ಕೊಂಡಿರೋ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಉಪ್ಪು, ಖಾರದ ಪುಡಿ, ಅರಿಶಿನ, ಒಂದು ಚಿಟಿಕೆ ಸೋಡಾ, ಇಷ್ಟು ಸಾಮಾನು. ಅಂದರೆ ನಾನು ನಿಮ್ಗೆ ಮೊದಲೇ ಹೇಳ್ತಾ ಇರ್ತೀನಲ್ವ, ನಾನು ಮಾಡೋ ಎಲ್ಲ ಅಡುಗೆನೂ ನಿಮ್ಮ ಅಡುಗೆ ಮನೆಯಲ್ಲಿ ಎದುರುಗಡೆ ಕಾಣ್ತಾ ಇರೋ ಸಾಮಾನುಗಳಿಂದನೇ ಮಾಡೋದು ತೋರಿಸ್ತೀನಿ ಅಂತ. ನೋಡಿ, ಹಾಗಲಕಾಯಿ ಈ ಥರ ಚೆನ್ನಾಗಿರುತ್ತೆ. ಈ ಥರ ರೆಡಿಯಾಗಿ ತೆಳ್ಳಗೆ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಈ ಥರ ಒಂದು ಬೌಲಲ್ಲಿ ನಾನು ಮೊದಲು ನೋಡಿ ಈರುಳ್ಳಿ ಹಾಕ್ಕೊಳ್ತೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಈ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಒಂದು ಚೂರು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ನೀವು. ಖಾರದ ಪುಡಿನೂ ಅಷ್ಟೇ, ನಿಮಗೆ ಎಷ್ಟು ಮಾ ಹಸಿಮೆಣಸಿನ್ಕಾಯಿಯೂ ಹಾಕಿದ್ದೀನಿ, ಅದರಿಂದ ನಾನೊಂದು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಅರಿಶಿನ ಮತ್ತು ಒಂದು ಚಿಟಿಕೆ ಸೋಡಾ ಇಷ್ಟು ಹಾಕ್ಕೊಂಡ್ಬಿಟ್ಟು ಇದನ್ನು ಫಸ್ಟು ಚೆನ್ನಾಗಿ ಕಲಿಸ್ಕೊಂಡು ಬಿಡೋದ್ರಿಂದ ಈರುಳ್ಳಿ ನಿಮಗೆ ಅದು ಒಂಥರ ನೀರು ಬಿಟ್ಕೊಳ್ಳೋ ಥರ ಆಗುತ್ತೆ. ಅದಕ್ಕೆ ನೋಡಿ, ಇದನ್ನು ಹೀಗೆ ಚೆನ್ನಾಗಿ ಕಲಿಸ್ಕೊಂಡ್ಬಿಡಿ. ಉಪ್ಪು ಎಲ್ಲ ಹಾಕಿದ್ದೀನಿ ನಾನು. ಫಸ್ಟ್ ಇದನ್ನು ಹೀಗೆ ಕಲಿಸ್ಕೊಂಡ್ಬಿಟ್ಟು ಇದಕ್ಕೆ ಕಡಲೆ ಹಿಟ್ಟು ಒಂದು ನೀವು ಹಾಗಲಕಾಯಿ ಎಷ್ಟು ಮಾಡಬೇಕಂತಿರ್ತೀರಲ್ಲ ಅದ್ರ ಮೇಲೆ ನೋಡಿಕೊಂಡು ನೀವು ಕಲಿಸ್ಕೊಳ್ಬೋದು. ಇದು ಕಡಲೆ ಹಿಟ್ಟು ಯಾಕೆ ಅಂದರೆ ಒಂಥರ ಬೈಂಡಿಂಗಾಗಿ ವರ್ಕ್ ಮಾಡುತ್ತೆ ಇದು. ನೋಡಿ, ಇದಿದೆಯಲ್ಲ, ಇದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಇದು ಅಷ್ಟೇ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಬೋದು. ಇಷ್ಟೆಲ್ಲ ಮಿಕ್ಸ್ ಆದಮೇಲೆ ತುಂಬ ಸುಲಭ. ಹೆಂಚು ಆಲ್ರೆಡಿ ನಾನು ತವಾ ಕಾಯಕ್ಕೆ ಇಟ್ಬಿಟ್ಟಿದ್ದೀನಿ ಬಿಸಿ ಆಗೋಕ್ಕೆ. ಇದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಳ್ತೀನಿ ನಾನು. ನೋಡ್ಕೊಳ್ಳಿ, ನಿಮ್ಗೆ ಹದ ಗೊತ್ತಾಗತ್ತೆ. ನೋಡಿ, ಈ ಥರ ಒಂಥರ ಹದವಾಗಿ ಕಲಿಸ್ಕೊಂಡಿದ್ದೀನಿ, ತುಂಬ ನೀರಾಗಿ ಕಲಸಿಲ್ಲ. ಈ ಥರ ಹಾಗಲಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ ಅಲ್ವ ನಾನು, ಅದನ್ನು ಹಿಂಗೆ ಇದರೊಳಗಡೆ ಎರಡೂ ಕಡೆ ಚೆನ್ನಾಗಿ ಹತ್ತೋ ಥರ ಮಾಡಿಕೊಂಡು ಇದನ್ನು ಹೆಂಚು ಮೇಲೆ ನಾನು ಇಡ್ತಾ ಬರ್ತೀನಿ.
ನೀವು ಈ ಹಾಗಲಕಾಯಿ tawa fry ಮಾಡಿದರೆ ಹಾಗಲಕಾಯಿ ಇಷ್ಟ ಇಲ್ಲ ಅನ್ನೋರು ಕೂಡ ಇದನ್ನು ಖಂಡಿತ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈಗ ಈ ಥರ ಹೆಂಚು ಕಾದ್ಮೇಲೆ ನೀವು ಹೀಗೆಲ್ಲ ಒಂದೇ ಥರ ಜೋಡಿಸ್ತಾ ಬಂದುಬಿಡಿ. ಫ್ರೈ ಮಾಡ್ಬೋದು ಇದನ್ನು ನೀವು. ನಾನು ಫ್ರೈ ಮಾಡೋದು ಬೇಡ ಎಣ್ಣೆದು ಅಂತ ಹೇಳಿಬಿಟ್ಟು ನಿಮ್ಗೆ ಈ ಥರ ಫ್ರೈ ಮಾಡದೆ ತವದ ಮೇಲೆ ಇದನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆನೂ ಅಷ್ಟೇ, ಏನು ಜಾಸ್ತಿ ಏನು ಹಾಕಬೇಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಿ ಒಂದು ಸ್ವಲ್ಪ ಹೊತ್ತು ಅದು ಆಗೋದಕ್ಕೆ ಬಿಟ್ಟು ತಿರುಗಿಸಿ ಮತ್ತೆ ಬೇಯಿಸಬೇಕು. ಈ ಥರ ತಿರುಗಿಸ್ತಾ ಇದ್ದು ನೀವು ಎರಡೂ ಕಡೆ ಚೆನ್ನಾಗಿ ಬೇಯೋ ಥರ ಅದನ್ನು ನೀವು ಮಾಡ್ಬೋದು. ಆವಾಗ ಒಂಥರ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ, ತಿನ್ನೋವಾಗ ಒಂಥರ ಗರ್ಗರಿ ಅಂತ ಇರುತ್ತೆ. ನೀವು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡದಿದ್ರೂ ಕೂಡ ಅದೊಂಥರ ಬೋಂಡ ಥರನೇ ಇರುತ್ತೆ ನಿಮಗೆ. ಹಾಗಲಕಾಯಲ್ಲಿ ಹಾಗಲಕಾಯಿ ನಿಮಗೆ ಗೊತ್ತು, ಡಯಾಬಿಟೀಸ್ಗಂತೂ ತುಂಬ ಒಳ್ಳೆಯದು ಅಂತ. ಆದರೆ ಹೆಂಗೆ ತಿನ್ನೋದು, ಕಷಾಯ ಮಾಡಿ ಕುಡಿಯೋಕ್ಕೆ, ಜ್ಯೂಸ್ ಮಾಡಿ ಕುಡಿಯೋಕ್ಕೆ ಎಲ್ಲರಿಗೂ ಇಷ್ಟ ಇರಲ್ಲ ಅದನ್ನು ಕು ಇದು ಮಾಡೋದಕ್ಕೆ ಕೂಡ. ಆದರೆ ನೋಡಿ, ಈ ಥರ ಎಲ್ಲ ಒಂಥರ ಸ್ನ್ಯಾಕ್ಸ್ ಥರ ಮಾಡಿದರೆ ನೀವು ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿದರೆ ಈ ಥರ ಹೀಗೆ ತೆಗೆದು ನಾನು ತಟ್ಟೆಗೆ ಹಿಂಗೆ ಜೋಡಿಸ್ತಾ ಇದ್ದೀನಿ. ಏಳೋದು ಅಷ್ಟೇ, ಏನೂ ಕಷ್ಟ ಇಲ್ಲ, ಆರಾಮಾಗಿ ಏಳುತ್ತೆ ಇದು. ಸಂಜೆ ಹೊತ್ತು ಮಾಡೋದ್ರಿಂದ ಎಲ್ಲರಿಗೂ ಇಷ್ಟನೂ ಆಗುತ್ತೆ. ಒಂದು ಇವಾಗ ಅದು ಮಳೆ ಬರ್ತಾ ಇದೆ, ಮತ್ತು ಚಳಿ ಬೇರೆ, ಇಂಥ ಟೈಮ್ನಲ್ಲಿ ಏನೋ ಒಂದು ಬಜ್ಜಿ ಬೋಂಡ ಮಾಡೋ ಥರ ಅದಕ್ಕಿಂತ ಈ ಥರ ಆರೋಗ್ಯ ದೃಷ್ಟಿಯಿಂದನೂ ಮಾಡೋದ್ರಿಂದ ಭಾಳ ಒಳ್ಳೆಯದು ಅಂತ ನನಗನ್ಸೋದ್ರಿಂದ ನಾನು ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಹಾಗಲಕಾಯಿ tawa fry ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ರೆಡಿ ಆಗಿಬಿಟ್ಟಿದೆ. ನೀವು ಖಂಡಿತ ಟ್ರೈ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದು ಮರಿಬೇಡಿ. ಇದನ್ನು ನಾನು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲೂ ಹಾಕ್ತಾಯಿದ್ದೀನಿ, ಅಲ್ಲೂ ನನ್ನನ್ನು ಫಾಲೋ ಮಾಡಿ. ನಮಸ್ಕಾರ.